ಸ್ನೇಹಿತರೆ, ಇನ್ಸ್ಟಾಗ್ರಾಮ್ ಯಾವ ದೇಶದ ಕಂಪನಿ ಆಗಿದೆ? A America, B China, C Japan, D Bharat. ಸರಿಯಾದ ಉತ್ತರ ಎ ಅಮೆರಿಕ. ಅಶ್ವ ಎಂದರೆ ಯಾವ ಪ್ರಾಣಿ? ಎ ಕುದುರೆ, ಬಿ ಆನೆ, ಸಿ ಎಮ್ಮೆ, ಡಿ ಒಂಟೆ. ಸರಿಯಾದ ಉತ್ತರ ಎ ಕುದುರೆ. ಹೆಚ್ಚು ಸೇಬು ಯಾವ ದೇಶ ಉತ್ಪಾದಿಸುತ್ತದೆ? A America, B Bharat, C China, D Russia. ಸರಿಯಾದ ಉತ್ತರ ಸಿ ಚೀನಾ. ಭಾರತ ದೇಶದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ? ಎ ಎರಡು ನೂರು, ಬಿ ನಾಲ್ಕುನೂರು, ಸಿ ಐದುನೂರು, ಡಿ ಏಳ್ನೂರ ಎಂಬತ್ತು. ಸರಿಯಾದ ಉತ್ತರ ಡಿ ಏಳ್ನೂರ ಎಂಬತ್ತು. ಕೋಲ್ಗೇಟ್ ಯಾವ ದೇಶದ ಕಂಪನಿಯಾಗಿದೆ? A Bharat, B England, C America, D Pakistan. ಸರಿಯಾದ ಉತ್ತರ ಸಿ ಅಮೆರಿಕ. ಪ್ರಪಂಚದಲ್ಲೇ ನೂರು ಕೋಟಿ ಜನಸಂಖ್ಯೆ ದಾಟಿರುವ ದೇಶ ಯಾವುದು? A China, B America, C Bharat, D Indonesia. ಸರಿಯಾದ ಉತ್ತರ ಎ ಚೀನಾ. ಯಾವ ದೇಶದಲ್ಲಿ ಒಂದು ಕೂಡ ಮಂದಿರವಿಲ್ಲ? A Japan, B China, C Saudi Arabia, D Pakistan. ಸರಿಯಾದ ಉತ್ತರ ಸಿ ಸೌದಿ ಅರೇಬಿಯಾ. ಮೊನಾಲಿಸಾ ಎಂಬ ಪ್ರಸಿದ್ಧ ಚಿತ್ರವನ್ನು ರಚಿಸಿದವರು ಯಾರು? A C V Raman, B Tagore, C Visvesvaraya, D Leonardo da Vinci. ಸರಿಯಾದ ಉತ್ತರ ಡಿ. ಭಾರತದಲ್ಲಿ ಇಂಟರ್ನೆಟ್ ಸೇವೆಯನ್ನು ಯಾವ ವರ್ಷದಲ್ಲಿ ಆರಂಭಿಸಲಾಯಿತು? ಎ ಹತ್ತೊಂಬತ್ತು ನೂರ ನಲವತ್ತೇಳು, ಬಿ ಹತ್ತೊಂಬತ್ತು ನೂರ ತೊಂಬತ್ತೈದು, ಸಿ ಎರಡು ಸಾವಿರದ ಒಂದು, ಡಿ ಎರಡು ಸಾವಿರದ ಹನ್ನೊಂದು.
ಸರಿಯಾದ ಉತ್ತರ ಬಿ ಹತ್ತೊಂಬತ್ತು ನೂರ ತೊಂಬತ್ತೈದು. ಯಾವ ದೇಶದಲ್ಲಿ ಅತಿ ಹೆಚ್ಚು ಭೂಕಂಪ ಸಂಭವಿಸುತ್ತದೆ? A Japan, B Indonesia, C Italy, D Australia. ಸರಿಯಾದ ಉತ್ತರ ಎ ಜಪಾನ್. ಭಾರತದಲ್ಲಿ ಅತಿ ಹೆಚ್ಚು ತೆಂಗಿನಕಾಯಿಯನ್ನು ಬೆಳೆಯುವ ರಾಜ್ಯ ಯಾವುದು? A Tamil Nadu, B Andhra Pradesh, C Kerala, D Karnataka. ಸರಿಯಾದ ಉತ್ತರ ಸಿ ಕೇರಳ.